ನಮಸ್ಕಾರ, ಸ್ಪಂದನ ವಾಹಿನಿಯ ವಿಶೇಷ ಅರಳುವ ಮೊಗ್ಗು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಗ್ಯಶ್ರೀ. ಪ್ರತಿಭಾನ್ವಿತ ಮಕ್ಕಳೊಂದಿಗೆ ಒಂದಿಷ್ಟು ಮಾತುಕತೆ ಹರಟೆ, ಇದು ಈ ಕಾರ್ಯಕ್ರಮದ ವಿಶೇಷ. ಬನ್ನಿ ಇವತ್ತಿನ ಪುಟಾಣಿಯೊಂದಿಗೆ ಮಾತಾಡ್ಕೊಂಬರೋಣ. ಹಾಯ್, ಏನು ಹೆಸರು ನಿಂದು?
ಹಾಯ್. Pavani.
Pavani. Pavani ಅಂದರೆ ಏನು?
Pavani ಅಂದರೆ ಶುದ್ಧ ಮಾಡುವವಳು.
ಶುದ್ಧ ಮಾಡು. ಏನೆಲ್ಲ ಶುದ್ಧ ಮಾಡ್ತೀಯಾ ಮನೆಯಲ್ಲಿ?
ತುಳಸಿಯನ್ನು ಶುದ್ಧ ಮಾಡುವುದು, ಗಂಗೆಯನ್ನು ಶುದ್ಧ ಮಾಡುವ ಪಾವನಿ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಓಕೆ, ನಿಮಗೆ ನಿನ್ನ ಹೆಸರು ಇಷ್ಟ ಆಗಿದಾ? ಇಷ್ಟ ಆಗಿದಾ? ಹೇಗೆ ಕರೀತಾರೆ ನಿನ್ನ ಹೆಸರನ್ನು?
ಪಾವನಿ ಅಂತಾನೆ.
ಯಾರು ಶಾರ್ಟ್ ನೇಮ್ ಕರೆಯೋದೇ ಅಲ್ವಾ? ನಿಂಗೆ ಇಷ್ಟ ಅಲ್ವಾ ಶಾರ್ಟ್ ನೇಮ್ ಕರೆಯೋದು? ಮನೇಲಿ ಎಲ್ಲರೂ ಸಹ ನಿನ್ನನ್ನು ಪಾವನಿ ಅಂತವೇ ಕರೀತಾರಾ?
ಹ್ಞೂ
ಪುಟ್ಟ ಪುಟ್ಟಿ ಆ ಥರ ಎಲ್ಲ ಯಾರೂ ಏನು ಹೇಳೋದೇ ಇಲ್ಲ.
ಹೇಳ್ತಾರೆ ಕೆಲವೊಮ್ಮೆ
ಕೆಲವೊಮ್ಮೆ ಕೋಪ ಬಂದಾಗ ಹೇಳೋದೇ ಇಲ್ವಾ ಅಂತಲ್ಲ ಹೇಳ್ತಾರೆ.
ಹೇಳ್ತಾರೆ.
ಸರಿ, ಮನೇಲಿ ಎಷ್ಟು ಜನ ಇದ್ದೀರಾ?
ಮೂರು ಜನ,
ಮೂರು ಜನ. ಯಾರೆಲ್ಲ?
ಅಮ್ಮ, ಅಪ್ಪ, ನಾನು.
ಓಕೆ, ಅಮ್ಮ ಅಪ್ಪ ಏನು ಮಾಡ್ತಾರೆ?
ಅಮ್ಮ ಹೋಮ್ ಮೇಕರ್, ಅಪ್ಪ engineer, civil engineer.
ಹ್ಞೂ, Civil engineer. ಎಲ್ಲಿ ಹೋಗ್ತಾರೆ ಅವರು ವರ್ಕಿಗೆ?
ಅವರ ಓನ್ ವರ್ಕ್.
ಓನ್ ವರ್ಕಾ? ಅವ್ರದ್ದು ಆಫೀಸ್ ಉಂಟಾ?
ಹಾಂ,
ಎಲ್ಲಿ ಉಂಟು?
ಅದು ಇಲ್ಲಿ ಇಲ್ಲ, ಅಜ್ಜರ ಕಾಡ್ ಹತ್ರ ಕಿನ್ನಿಮುಲ್ಕಿಯಲ್ಲಿ ಹೋಗಿದ್ದೇನೆ.
ಜಾಗ ಹೋಗಿದ್ಯಾ ಪಪ್ಪನ ಆಫೀಸಿಗೆ? ಹೇಗುಂಟು ಪಪ್ಪನ ಆಫೀಸ?
ಒಳ್ಳೆ
ಒಳ್ಳೆ ಉಂಟು. ಎಷ್ಟು ಜನ ಇದ್ದಾರೆ ಅವ್ರ ಜೊತೆ?
ಅವ್ರ ಜೊತೆ ಎರಡು ಜನ.
ಎರಡು ಜನ ಇದ್ದಾರಾ? ನೀನು ಫ್ರೀ ಟೈಮ್ ಇದ್ದಾಗ ಅಲ್ಲಿ ಹೋಗ್ತೀಯಾ?
ಇಲ್ಲ, ಫ್ರೀ ಇರುವುದಿಲ್ಲ.
ಫ್ರೀ ಇರೋದಿಲ್ವಾ? ನಿನಗೆ ಅಪ್ಪನ ವರ್ಕ್ ಇಷ್ಟ ಆಗ್ತದಾ, ಅಮ್ಮನ ವರ್ಕ್ ಇಷ್ಟ ಆಗ್ತದಾ?
ಇಬ್ಬರ.
ಇಬ್ಬರದ್ದು ಸಹ. ಸರಿ, ಮನೇಲಿ ಎಷ್ಟು ಗಂಟೆಗೆ ಏಳ್ತೀಯಾ ಬೆಳಿಗ್ಗೆ?
ಏಳು
ಏಳು ಗಂಟೆಗೆ ಏಳ್ತೀಯಾ? ಸರಿ, ಏಳು ಗಂಟೆಗೆ ಎದ್ದು ಏನೆಲ್ಲ ಮಾಡ್ತೀಯಾ?
ಏಳು ಗಂಟೆಗೆ ಎದ್ದು ಸ್ನಾನ ಮಾಡಿ ಬ್ರಷ್ ಮಾಡಿ ಮತ್ತು ದೇವರಿಗೆ ಶ್ಲೋಕ ಹೇಳ್ತೆ.
ಹ್ಞೂ, ಓಕೆ, ನೀನು ಫಸ್ಟಿಗೆ ಸ್ನಾನ ಮಾಡಿ ಮತ್ತೆ ಬ್ರಷ್ ಮಾಡೋದಾ?
ಇಲ್ಲ,
ಫಸ್ಟಿಗೆ ಬ್ರಷ್ ಮಾಡಿ ಮತ್ತೆ ಸ್ನಾನ ಮಾಡ್ತೀಯಾ? ಸರಿ, ಸ್ಕೂಲ್ ಯೂನಿಫಾರ್ಮ್ ಹೇಗುಂಟು ನಿಮಗೆ?
ಬ್ಲೂ ಮತ್ತು ಬ್ಲೂ ಚೆಕ್ಸ್ ಮತ್ತು ಬ್ರೌನ್ ಲಂಗ.
ಹ್ಞೂ, ನಂಗೆ ವಾರ ಇಡೀ ಒಂದೇ ಕಲರ್ ಯೂನಿಫಾರ್ಮ್.
ಬುಧವಾರ ಕಲರ್ ಡ್ರೆಸ್.
ಅದೇನು ಸ್ಪೆಷಲ್ ಬುಧವಾರ?
ಬುಧವಾರ ಕಲರ್ ಡ್ರೆಸ್ಸೇ ಯಾವುದು.
ಕಲರ್ ಡ್ರೆಸ್ಸಿಯಾ? ಬುಧವಾರ ಬರ್ತಡೇ ಬಂದವರದ್ದು ಚಾನ್ಸ್ ಅಲ್ವಾ, ಕಲರ್ ಡ್ರೆಸ್ ಹಾಕಿಯೇ ಬರ್ಬೋದಲ್ವಾ? ಓಕೆ, ನಿಮ್ಮದು ಸ್ಕೂಲ್ ಹೆಸರು?
ಶ್ರೀ ಅನಂತೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ,
ಹ್ಞೂ, ಓಕೆ, ನಿನ್ನ ಮನೆಯಲ್ಲಿ?
ಅಜ್ಜರ್ಕಾಡ್.
ಅಜ್ಜರ ಕಾಡು. ಅಜ್ಜರ ಕಾಡಿಂದ ಸ್ಕೂಲ್ಗೆ ಹೇಗೆ ಬರ್ತೀಯಾ?
ಒಂದು ಹತ್ತು ಐದು ನಿಮಿಷದಲ್ಲಿ ಸ್ಕೂಲಿಗೆ ಬರ್ತೇನೆ.
ಹ್ಞೂ, ಹೇಗೆ ಬರ್ತೀಯ? ನಡ್ಕೊಂಡು ಬರ್ತೀಯಾ ಹೇಗೆ?
ಅಪ್ಪನೊಟ್ಟಿಗೆ ಕಾರಲ್ಲಿ.
ಓಕೆ, ಅಪ್ಪನ ಜೊತೆ ಕಾರಲ್ಲಿ ಬರ್ತೀಯಾ? ಓಕೆ, ಮತ್ತು ಡ್ರಾಪ್ ಮಾಡೋದು ಅಪ್ಪ ಆದರು, ಮತ್ತು ಪಿಕ್ ಮಾಡೋದು ಯಾರು?
ಅಮ್ಮ ಸ್ಕೂಟರಲ್ಲಿ.
ಅಮ್ಮ. ಓಕೆ, ಬೆಳಿಗ್ಗೆ ಅಪ್ಪ ಡ್ರಾಪ್ ಮಾಡೋದು, ಸಂಜೆ ಅಮ್ಮ ಪಿಕ್ ಮಾಡೋದು. ಎಷ್ಟು ಗಂಟೆಗೆ ಸ್ಕೂಲ್ ಸ್ಟಾರ್ಟ್ ಆಗ್ತದೆ?
ಒಂದು ಒಂಬತ್ತು ಗಂಟೆಗೆ.
ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ನೀನು ಎಷ್ಟು ಗಂಟೆಗೆ ಸ್ಕೂಲ್ ರೀಚ್ ಆಗ್ತೀಯಾ?
ಎಂಟೂವರೆಗೆ.
ಎಂಟೂವರೆಗೆ. ಅರ್ಧ ಗಂಟೆ ಏನು ಮಾಡ್ತೀಯ ಸ್ಕೂಲಲ್ಲಿ?
ಪ್ರೇಯರ್ ಇರ್ತದೆ.
ಏಯ್ಟ್ ತರ್ಟಿಗೆ ಸ್ಟಾರ್ಟ್ ಮಾಡ್ತಾರಾ ಸ್ಕೂಲು?
ಹಾಂ, ಪ್ರೇಯರ್. ಹಾಂ, ಏಯ್ಟ್ ಫಾರ್ಟಿಗೆ ಸ್ಟಾರ್ಟ್ ಮಾಡ್ತಾರೆ, ಪ್ರೇಯರ್ ಇರ್ತದೆ ಒಂಬತ್ತು ಗಂಟೆವರೆಗೆ.
ಓಕೆ, ಒಂಬತ್ತು ಗಂಟೆ ತನಕ ಪ್ರೇಯರೇ? ಅಷ್ಟು ಪ್ರೇಯರ್ ಎಂತೆಲ್ಲ ಇರ್ತದೆಯಾ?
ನಾವು ಶಾಲೆಯಲ್ಲಿ ಶ್ಲೋಕ ಎಲ್ಲ ಹೇಳಿಕೊಟ್ಟಿದ್ದಾರೆ, ಮತ್ತು ತುಂಬ ಶ್ಲೋಕ ಎಲ್ಲ ಹೇಳಿಕೊಟ್ಟಿದ್ದಾರೆ, ಅದನ್ನು ಹೇಳ್ತೇವೆ.
ಹಾಂ, ಓಕೆ. ನೀನು ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ಈಗ?
ಮೂರು ಮೂರನೇ ಕ್ಲಾಸ್.
ಮೂರನೇ ಕ್ಲಾಸ್. ಯಾರು ನಿಮ್ಮದು ಕ್ಲಾಸ್ ಟೀಚರಾ?
ಶಿಲ್ಪ ಟೀಚರ್.
ಹೌದಾ? ಮತ್ತು ನಿಮ್ಮದು ಫೇವ್ರೆಟ್ ಟೀಚರ್ ಯಾರು?
ಎಲ್ಲ ಟೀಚರ್.
ಎಲ್ಲ ಟೀಚರ್ಸ ಫೇವ್ರೇಟಾ? ನಿಮ್ಮದು ಫೇವ್ರೇಟ್ ಸಬ್ಜೆಕ್ಟಾ?
ಗಣಿತ.
ಗಣಿತ. ಯಾಕೆ ನಿಮಗೆ ಗಣಿತ ಇಷ್ಟ ಆಯಿತು? ಎಲ್ಲರೂ ಸಹ ಗಣಿತ ಕಷ್ಟ ಕಷ್ಟ ಅಂತ ಹೇಳ್ತಾರೆ, ನಿಂಗೆ ಯಾಕೆ ಗಣಿತ ಇಷ್ಟ ಆಯಿತು?
ಗಣಿತದಲ್ಲಿ ಅದು ಲೆಕ್ಕ ಮಾಡುವಾಗ ಖುಷಿ ಆಗ್ತದೆ, ಆಮೇಲೆ ತುಂಬ ಇಷ್ಟ ಆಗ್ತದೆ.
ಹ್ಞೂ, ಓಕೆ. ಬೇರೆ ಸಬ್ಜೆಕ್ಟಲ್ಲಾದರೆ ತುಂಬ ಓದಲಿಕ್ಕೆ ಇರ್ತದೆ, ಇದರಲ್ಲಿ ಸ್ವಲ್ಪ ಓದಲಿಕ್ಕೆ ಕಡಿಮೆ ಅಲ್ವಾ? ಫಾರ್ಮುಲಾ ಎಲ್ಲ ಕರೆಕ್ಟ್ ಓದ್ತಿದ್ರೆ ಈಸಿ. ಓಕೆ, ಎಷ್ಟು ಸ್ಕೋರ್ ಮಾಡಿದ್ಯಾ ಗಣಿತದಲ್ಲಿ?
ನಾನು ಟ್ವೆಂಟಿ ಫೈವ್ ಟ್ವೆಂಟಿ ಫೋರಲ್ಲಿ.
Okay, twenty five twenty four. Highest ಎಷ್ಟು ಮಾರ್ಕ್ಸ್ ನಿಮ್ಮಲ್ಲಿ?
Twenty five.
ಯಾರು, ನೀನೇ ಫಸ್ಟಲ್ಲಿ ಇದೆಯಾ ಅಲ್ಲ ಯಾವ ಇದರಲ್ಲಿದೆಯಾ, ಯಾವ ಪ್ಲೇಸ್?
ನಾನು ಎಲ್ಲ ರ್ಯಾಂಕ್ ತಗೊಂಡಿದ್ದೇನೆ.
ಎಲ್ಲ ಸಹ ರ್ಯಾಂಕ್ ತೊಗೊಂಡಿದ್ಯಾ? First, second, third. Okay.
Fourth, fifth.
ಓ, ಅದು ಸಹ ತೊಗೊಂಡಾಗಿದಾ? ಸೊ ಈಗ ನೀನು ಒಳ್ಳೆಯ ಮಾರ್ಕ್ಸ್ ತೊಗೊಂಬಂದಾಗ ಮನೇಲಿ ನಿನ್ನನ್ನು ಹೇಗೆ ಟ್ರೀಟ್ ಮಾಡ್ತಾರೆ?
ಖುಷಿಯಲ್ಲಿ.
ಹ್ಞೂ, ಖುಷಿಯಲ್ಲಿ ಅಷ್ಟೇ. ಏನಾದರೂ ಚಾಕ್ಲೇಟ್ಸ್ ತಂದು ಕೊಡೋದು ಅದೆಲ್ಲ ಏನಿಲ್ವಾ? ಮನೇಲಿ ತುಂಬ ಜೋರು ಮಾಡ್ತಾರಾ ಅಂತಲ್ಲ?
ಇಲ್ಲ,
ಇಲ್ವಾ? ಮನೇಲಿ ಏನು ಮಾಡ್ತೀಯಾ ಫ್ರೀ ಟೈಮಲ್ಲಿ?
ಫ್ರೀ ಟೈಮಲ್ಲಿ ಫ್ರೀ ಇರುವುದಿಲ್ಲ.
ಹ್ಞೂ,
ನಾನು ಶಾಲೆಯಿಂದ ಬಂದ ತಕ್ಷಣ ತಿಂಡಿ ತಿನ್ನೋದು, ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತೆ. ಡ್ರಾಯಿಂಗ್ ಕ್ಲಾಸಿಗೆ ಬಂದ ತಕ್ಷಣ ಸ್ವಿಮ್ಮಿಂಗ್ ಹೋಗ್ತೆ, ಮತ್ತು ಬಂದು ಓದೋದು, ಆಮೇಲೆ ರಾತ್ರಿ ಒಂದು ಗಂಟೆ ಟಿ ವಿ ನೋಡೋದು.
ಓಕೆ. ಹ್ಞೂ, ಅಷ್ಟೇ. ಅಂತೂ ಇಂತೂ ಬ್ಯುಸಿ ಸ್ಕೆಡ್ಯೂಲಲ್ಲಿ ಇದೆಯಾ ಇಷ್ಟು ಚಿಕ್ಕ ಏಜಲ್ಲಿ ಅಲ್ವಾ? ಎಕ್ಸಾಮ್ಸ್ ಇದ್ದಾಗ ಹೇಗೆ ಮೇಂಟೈನ್ ಮಾಡ್ತೀಯಾ ಟೈಮ?
ಎಕ್ಸಾಮ್ಸ್ ಇದ್ದಾಗ ಒಂದು ಸಲ ಡ್ರಾಯಿಂಗ್ ಕ್ಲಾಸಿಗೆ ಹೋಗಲ್ಲ, ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗ್ತೆ.
ಹಾಂ, ಓಕೆ.
ಒಂದು ಸಲ ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗಲ್ಲ, ಒಂದು ಸಲ ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತೆ, ಹಾಗೆ.
ಹಾಂ, ಹಾಗೆ ಆ ಥರ ಟೈಮ್ ಮ್ಯಾನೇಜ್ ಮಾಡ್ತೀಯಾ?
ಹ್ಞೂ.
ಮತ್ತು ಇದು ಸ್ಯಾಟರ್ಡೇ ಸಂಡೇಸ್ ಎಲ್ಲ ಏನು ಮಾಡ್ತೀಯಾ?
ಸ್ಯಾಟರ್ಡೆ ವೈಲಿನ್ ಹೋಗ್ತೇನೆ, ಮತ್ತು ಸಂಡೇ ಯಕ್ಷಗಾನ.
ಹ್ಞೂ, ಓಕೆ. ಯಕ್ಷಗಾನಕ್ಕೆ ಸಹ ಹೋಗ್ತಿದ್ಯಾ, ವಯಲಿನ್ಗೆ ಸಹ ಹೋಗ್ತಿದ್ಯಾ? ಎಲ್ಲಿ ಹೋಗ್ತಿದ್ಯಾ ಕ್ಲಾಸ್ಗೆ?
ವೈಲಿನ್ ಮುಕುಂದ ಕೃಪಾ.
ಹಾಂ,
ಮತ್ತು ಯಕ್ಷಗಾನ ಇಲ್ಲಿ ಅಂಬಲ್ಪಾಡಿ,
ಯಾರು ಅಲ್ಲಿ ನಿಮ್ಮದು ಗುರುಗಳು?
ನರಸಿಂಹ ತುಂಗ ಸರ್.
ಓಕೆ, ಹೇಗಾಗ್ತದೆ ನಿಮಗೆ ಯಕ್ಷಗಾನ ಕ್ಲಾಸ್?
ಒಳ್ಳೆಯದಾಗ್ತದೆ.
ಯಾವುದಾದ್ರೂ ಪಾತ್ರ ಮಾಡಿದ್ಯಾ?
ತುಂಬ ಮಾಡಿದೆ, ಹತ್ತು ಹದಿನೈದು ಮಾಡಿದೆ.
ಯಾವುದೆಲ್ಲ ಮಾಡಿದ್ಯಾ?
ಪೀಠಿಕಾ ಶ್ರೀ ವೇಷ, ಆಮೇಲೆ ಮತ್ತು ರಾಜರ ವೇಷ, ಮತ್ತು ಒಡ್ಡೋಲಗ, ಮತ್ತು ಬಾಲಗೋಪಾಲ, ನರಸಿಂಹ, ಕೃಷ್ಣ,
ಹ್ಞೂ ಹ್ಞೂ
ಅಷ್ಟೇ ಮಾಡಿದೆ.
ಇಷ್ಟು ಪಾತ್ರ ಮಾಡಿದೆಯಲ್ಲ, ಅದರಲ್ಲಿ ನಿಮಗೆ ತುಂಬ ಇಷ್ಟವಾದ ಪಾತ್ರ ಯಾವುದು?
ಎಲ್ಲ ಇಷ್ಟ ಆಗಿದೆ.
ಎಲ್ಲ ಇಷ್ಟ ಆಯಿತು. ಯಾವುದು ಸಹ ಪರ್ಟಿಕ್ಯುಲರ್ ಆಗಿ ಇಷ್ಟ ಅಂತೇಳಿ ಏನಿಲ್ಲ. ಯಾರು ನಿಮಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅದರ್ ಆ್ಯಕ್ಟಿವಿಟೀಸ್ಗೆ?
ನನ್ನ ಫ್ರೆಂಡ್ಸ್ ಮತ್ತು ನನ್ನ ಫ್ಯಾಮಿಲಿಯವರೆಲ್ಲರ.
ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಈಗ ನಿಮಗೆ ಅಪ್ಪ ಜಾಸ್ತಿ ಸಪೋರ್ಟಿವ್ ಆಗಿದ್ದಾರಾ?
ಇಬ್ಬರು.
ಇಬ್ಬರು ಸಹ. ಈಗ ನಿಮಗೆ ಔಟ್ಸೈಡ್ ಫಂಕ್ಷನ್ಸ್ ಎಲ್ಲ ಇರ್ತದಲ್ವಾ, ಈಗ ಹೋಗ್ತೀಯಲ್ವಾ, ಸೊ ನಿನ್ನ ಜೊತೆ ಯಾರು ಬರ್ತಾರೆ?
ಹ್ಞೂ ಕೆಲವೊಮ್ಮೆ ಅಪ್ಪ ಬರ್ತಾರೆ, ಕೆಲವೊಮ್ಮೆ ಅಮ್ಮ ಬರ್ತಾರೆ.
ಅಮ್ಮ ಬರ್ತಾರೆ. ಸ್ಕೂಲಲ್ಲೆಲ್ಲ ಏನೆಲ್ಲ ಕಾಂಪಿಟೇಷನ್ಸ್ ಎಲ್ಲ ಇಡ್ತಾರೆ?
ಸ್ಕೂಲಲ್ಲಿ ಸ್ಪೋರ್ಟ್ಸ್, ಆಮೇಲೆ ಏನಾದರೂ ಗೇಮ್ಸ್ ಇತ್ತು ಹಾಗೆಲ್ಲ ಇಡ್ತಾರೆ.
ಹ್ಞೂ ನೀ ಅದರಲ್ಲಿ ಯಾವುದ್ರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀಯಾ?
ಎಲ್ಲದರಲ್ಲಿ.
ಎಲ್ಲದರಲ್ಲಿ ಸಹ ಮಾಡ್ತೀಯಾ? ನೀನು ಪರ್ಟಿಕ್ಯುಲರ್ ಒಂದೇ ಇದಕ್ಕೆ ಸ್ಟಿಕ್ ಆಗಿಲ್ಲ ಅಲ್ವಾ, ಎಲ್ಲದರಲ್ಲಿ ಸಹ ಆಗಬೇಕು ಅಂತ ಇದೆಯಾ?
ಹ್ಞೂ
ಸರಿ, ಈಗ ನಿಮ್ಮ ಸ್ಕೂಲಲ್ಲಿ ನೀನು ಕ್ಲಾಸ್ ಲೀಡರ್ ಆಗಿದೆಯಾ?
ಕ್ಲಾಸ್ ಲೀಡರ್ ಆಗಿದ್ದೆ, ಆದರೆ ನನಗೆ ಸ್ವಲ್ಪ ಆಗಲಿಲ್ಲ.
ಯಾಕೆ?
ಅದು ನನ್ನದು ಯಾರು ಕೇಳುವುದಿಲ್ಲ, ಅದಕ್ಕೆ.
<laughs> ತುಂಬ ರೂಲ್ಸ್ ಎಲ್ಲ ಮಾಡಿದೆ ಹೇಗೆ?
ರೂಲ್ಸ್ ಮಾಡ್ತೇವೆ, ಆದರೆ ನನಗೆ ಆಗುವುದಿಲ್ಲ.
ಹ್ಞೂ ನಿನ್ನನ್ನು ಯಾರು ಗೆಂಟ್ಲೇ ಇಲ್ವಾ ಕ್ಲಾಸಲ್ಲಿ?
ಇದ್ದಾರೆ,
ಹಾಂ,
ಆದರೆ ನಾವು ನಮ್ಮ ಟೀಚರ್ ಅವರಿಗೆ ಪನಿಷ್ಮೆಂಟ್ ಕೊಡ್ತಾರೆ.
ಓಕೆ. ಯಾರಿಗೆಲ್ಲ ಏನೆಲ್ಲ ಪನಿಷ್ಮೆಂಟ್ ಕೊಡಿಸಿದ್ಯಾ?
ನಾನಲ್ಲ, ನನ್ನ ಟೀಚರ್.
ಅಲ್ಲ, ನೀನಲ್ವಾ ಕ್ಲಾಸ್ ಲೀಡರ್ ಆಗಿದ್ದದು?
ನಾನು ಯಾರಿಗೆ ಪನಿಷ್ಮೆಂಟ್ ಕೊಡೋದಿಲ್ಲ, ಟೀಚರ್ ಕೊಡ್ತಾರೆ.
ಅದೇಯಾ, ಬಟ್ ಕ್ಲಾಸ್ ಮಾನಿಟರ್ ಮಾಡ್ತಿರೋದು ನೀನು ಅಲ್ವಾ? ಸೊ ಈಗ ನಿನ್ನ ಕ್ಲಾಸ್ ಮಾನಿಟರ್ ಮಾಡ್ತಿರ್ಬೇಕಿದ್ರೆ ಯಾರಾದರೂ ಒಂದು ಪೋಖ್ರಿ ತಂಟೆ ಮಾಡ್ತಾರೆ. ಸೊ
ಅವರನ್ನು ಟೀಚರ್ ಒಂದು ಪೀರಿಯಡ್ ಇಡೀ ನಿಲ್ಲಿಸ್ತಾರೆ, ಮತ್ತು ಬ ಬಸ್ಗೆ ಹೊಡಿಸ್ತಾರೆ ಅಷ್ಟೆ.
ಹ್ಞೂ ಓಕೆ, ಅಂದರೆ ನೀನು ಹೆಸರು ಬರೆದಿದ್ದಾಗೆ ಅವರು ಪನಿಷ್ಮೆಂಟ್ ಕೊಡ್ತಾರೆ. ಜಾಸ್ತಿ ಪನಿಷ್ಮೆಂಟ್ ತಗೊಂಡವ್ರು ಯಾರು ನಿಮ್ಮ ಕ್ಲಾಸಲ್ಲಿ? ಹುಡುಗರ ಹುಡುಗಿಯರ?
ಹುಡುಗರು.
ಹುಡುಗರು. ನಿಮಗೆ ಪನಿಷ್ಮೆಂಟ್ ಸಿಕ್ಕಿದಾ?
ನನಗೆ ಒಂದ್ಸಲ ಇಲ್ಲ,
ನೀ ಕ್ಲಾಸಲ್ಲಿ ಹೇಗಿರ್ತೀಯ? ಸೈಲೆಂಟ್ ಇರ್ತೀಯ, ಪೋಖ್ರಿ ಮಾಡ್ಕೊಂಡಿರ್ತೀಯ?
ಸೈಲೆಂಟ್.
ಸೈಲೆಂಟ್ ಅಂದರೆ ಈಗ ನೀನು ಮಾತನಾಡಿಸಿದರೆ ಮಾತ್ರ ಮಾತಾಡ್ತೀಯ, ಅದರ್ವೈಸ್ ನೀನು ಮಾತಾಡೋದಿಲ್ಲ.
ಮಾತಾಡ್ತೇನೆ.
ಮಾತಾಡ್ತೀಯ. ಯಾರು ನಿಂದು ಬೆಸ್ಟ್ ಫ್ರೆಂಡ್?
ನನ್ನ ಬೆಸ್ಟ್ ಫ್ರೆಂಡ್ ಎಲ್ಲರೂ.
ಅದರಲ್ಲಿ ಸಹ ಎಲ್ಲರೂ ಒಬ್ಬರು ಅಂತ ಯಾರಿಲ್ಲ. ಈಗ ನಿಮಗೆ ತುಂಬ ಇಷ್ಟ ಆದವರು, ನಿನ್ನ ಪಕ್ಕದಲ್ಲೇ ಕುತ್ಕೊಳ್ಳುವವರು ಇರ್ಬೋದು, ಆ ಥರ ಎಲ್ಲ.
ನನ್ನ ಪಕ್ಕದಲ್ಲಿ ಹುಡುಗರೇ ಇಡಿ.
ಓ, ನೀವು ಆ ಥರ ಕುತ್ಕೊಳ್ಳೋದಾ?
ಹಾಂ, ಹುಡುಗರೇ ಹುಡುಗಿಯರು ಹಾಗೆ.
ಓಕೆ, ಒಂದು ಹುಡುಗ ಒಂದು ಹುಡುಗಿ ಆ ಥರವಾ?
ಓಕೆ, ಹಾಗೆ ನಿಮಗೆ ಬೆಸ್ಟ್ ಫ್ರೆಂಡ್ ಅಂತ ಯಾರಿಲ್ಲ, ಎಲ್ಲರೂ ಸಹ ಒಂದೇ ನಿನಗೆ.
ಹಾಂ,
ಅಂದರೆ ರೊಟೇಷನ್ ಆಗ್ತಾ ಇರ್ತದಾ?
ಪ್ಲೇಸ್ ಚೇಂಜ್ ಆಗ್ತಿರ್ತದೆ.
ಓಕೆ, ಹೇಗೆ ಚೇಂಜ್ ಮಾಡ್ತಾರೆ? ಅಂದರೆ ದಿವಸಕ್ಕೆ ಒಮ್ಮೆ ಚೇಂಜ್ ಆಗ್ತದಾ, ವಾರಕ್ಕೆ ಒಮ್ಮೆಯಾ?
ವಾರಕ್ಕೆ, ತಿಂಗಳಿಗೊಮ್ಮೆ ಹಾಗೆ.
ಅದು ಹೇಗೆ ಕೂರಿಸುದು ಅಂದರೆ?
ಹೈಟ್ ವೈಸ್ ಅಲ್ಲ, ಹುಡುಗರು ಹುಡುಗಿಯರು, ಹುಡುಗರು ಹುಡುಗಿಯರು ಹಾಗೆ.
ಹ್ಞೂ, ಅಟೆಂಡೆನ್ಸ್ ವೈಸಾ?
ಅಟೆಂಡೆನ್ಸ್ ಅಲ್ಲ, ಆಚೆ ಈಚೆ ಯಾರು ಜೋರು ಇದ್ದಾರೆ ಅವ್ರ ಹತ್ರ ಕೂರಿಸ್ತಾರೆ,
ಮತ್ತೆ ಅವರಿಗೆ ಯಾರು ಇಷ್ಟ ಆಗ್ತಾರೆ ಕೂರಿಸ್ತಾರೆ. ಓಕೆ, ಈಗ ನಿಮ್ಮದು ಬೆಂಚಲ್ಲಿ ಒಂದು ಲೀಡರ್ ಆ ಥರ ಎಲ್ಲ ಏನಾದರೂ ಮಾಡ್ತಾರಾ?
ಮಾಡ್ತಾರೆ.
ಓಕೆ, ನಿಮಗೆ ಸಿಕ್ಕಿದ ಅವಕಾಶ? ನೀನು ಸೈಡಲ್ಲಿ ಕೂತ್ಕೊಳ್ತೀಯ ಅಲ್ಲ ಮಿಡ್ಲಲ್ಲಿ ಕೂತ್ಕೊಳ್ತೀಯಾ?
ನನಗೆ ಸೈಡಲ್ಲಿ.
ಸೈಡಲ್ಲಿ. ಓಕೆ, ಹಾಂ, ಏನೆಲ್ಲ ವರ್ಕ್ ಇರ್ತದೆ ಆಗ ನಿಮಗೆ?
ನನಗೆ ಯಾರದ್ದು ಕಂಪ್ಲೀಟ್ ಆಗಲಿಲ್ಲ, ನೋಟ್ಸ್ ಕಂಪ್ಲೀಟ್ ಆಗಲಿಲ್ಲ, ಅದನ್ನೆಲ್ಲ ನೋಡಲಿಕ್ಕೆ, ಮತ್ತು ನಮಗೆ ಮಾತನಾಡದ ಹಾಗೆ ನೋಡಲಿಕ್ಕೆ ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇ. ಬೈದಿದ್ಯಾ?
ಹ್ಞೂ,
ನಿಮಗೆ ಬೈದಾಗ ಅವರು ಅಂದರೆ ಓಕೆ ನಿನ್ನ ಮಾತು ಕೇಳಿದಾರಾ ಇಲ್ಲ ನಿಮಗೆ ಬೈದಿದ್ದಾರಾ ವಾಪಸ್?
ನನಗೆ ಬೈತಾರೆ, ಆಮೇಲೆ ನಾನು ಟೀಚರ್ ಹತ್ರ ಹೇಳ್ತೇನೆ.
ನೀನು ಟೀಚರ್ ಹತ್ರ ನೀನು ಸೊ ಜಾಸ್ತಿ ಕಂಪ್ಲೇಂಟ್ ಮಾಡ್ತೀಯಾ ಅಂತ ಆಯಿತು ಟೀಚರ್ ಹತ್ರ, ಇಲ್ವಾ?
ಇಲ್ಲ, ಜಾಸ್ತಿ ಇಲ್ಲ.
ಈಗ ನಿಮಗೆ ಸ್ಕೂಲಲ್ಲಿ ಏನಾದರೂ ಒಂದು ವಿಷಯ ಬೇಜಾರಾಗಿರ್ತದೆ, ಆ ವಿಷಯನ ಮನೆಗೆ ಬಂದು ಯಾರ ಹತ್ರ ಹೇಳ್ತೀಯಾ? ಅಪ್ಪನ ಹತ್ರ ಹೇಳ್ತೀಯಾ ಇಲ್ಲ ಅಮ್ಮನ ಹತ್ರ ಹೇಳ್ತೀಯಾ?
ಅಮ್ಮನ ಹತ್ರ.
ಅಮ್ಮನ ಹತ್ರ. ಅಮ್ಮ ಏನು ಹೇಳ್ತಾರೆ ಆಗ ನಿಮಗೆ? ಏನು ಸಜೆಷನ್ಸ್ ಎಲ್ಲ ಕೊಡ್ತಾರೆ?
ಏನಿಲ್ಲ,
ಏನಿಲ್ಲ. ಹಾಂ, ಈಗ ನನಗೆ ನಿಮಗೆ ಒಬ್ಬರು ಸ್ಕೂಲಲ್ಲಿ ತಂಟೆ ಮಾಡಿದರು, ಅದನ್ನು ನೀನು ಮನೆಗೆ ಬಂದು ಹೇಳಿರ್ತೀಯ, ಆಗ ಅಮ್ಮ ಏನು ಹೇಳಿದಳು? ಓ ಹೌದಾ, ಅದು ಇದ್ದದ್ದೇ ಅಂತ ಸುಮ್ಮನಾಗಿ ಬಿಡ್ತಾರಾ?
ಅದಿದ್ದದ್ದು ಎಲ್ಲರಿಗೆ.
ಅದು ಹೌದು ಇದ್ದದ್ದೇ, ಬಟ್ ಸ್ಟಿಲ್ ಒಂದು ಸ್ವಲ್ಪ ಆದರೂ ಸಪೋರ್ಟ್ ಮಾಡಲೇಬೇಕಲ್ಲ.
ನಂಗೆ ನನಗೆ ಏನು ಬೇಜಾರಾಗಲಿಲ್ಲ
ಬೇಜಾರಾಗಲಿಲ್ಲ ನಿಮಗೆ? ಬೇಜಾರಾಗೋದೇ ಇಲ್ವಾ? ಯಾವಾಗಲೂ ಖುಷಿಯಾಗೇ ಇರ್ತೀಯಾ? ಓಕೆ, ಒಳ್ಳೆಯದೇ ಬಿಡು, ಬೇಜಾರಾಗಿದ್ದು ಏನಾಗಬೇಕಾಗಿದೆ ಅಲ್ವಾ? ಸೊ ನಿಂದು ಕ್ಲಾಸಲ್ಲಿ ಈಗ ನಿನ್ನಿಂದ ಯಾರಿಗಾದರೂ ಪನಿಷ್ಮೆಂಟ್ ಸಿಕ್ಕಿದ್ದಾಗ ನಿಮಗೆ ಬೇಜಾರಾಗಿದೆಯಾ? ಓಕೆ, ಅವರಿಗೆ ಸಿಗಬಾರ್ದಿತ್ತು, ನಾನು ಸುಮ್ಮನೆ ಕಂಪ್ಲೇಂಟ್ ಮಾಡಿದೇನು, ಆ ಥರ ಫೀಲ್ ಏನಾದರೂ ಆಗಿದೆ ಇಲ್ವಾ? ಮನೇಲಿ ಜಾಸ್ತಿ ಜಗಳ ಮಾಡೋದು ಯಾರ ಜೊತೆ ನೀನು?
ಅಮ್ಮನ ಜೊತೆ.
ಅಮ್ಮನ ಜೊತೆ. ಅಮ್ಮನ ಜೊತೆ ಜಗಳ ಮಾಡಿದಾಗ ಏನು ವರ್ಡ್ಸ್ ಜಾಸ್ತಿ ಬೈತಾರಮ್ಮ?
ಈಗ ಬೈಯೋದು ಕಮ್ಮಿ ಆಗಿದೆ.
ಈಗ ಸ್ವಲ್ಪ ದೊಡ್ಡವಳಾಗಿದೆಯಲ್ಲ.
ಮುಂಚೆ ಏನು ಬೈತಿರ್ಲಿಲ್ಲ ಹಾಗೆ, ವರ್ಡ್ಸ್ ಏನು ಬೈತಿರ್ಲಿಲ್ಲ, ಸಿಂಪಲ್ಲಾಗಿ ಬೈತಿ.
ಹ್ಞೂ ಹ್ಞೂ ಹಾಗೆ. ಈಗ ಒಂದು ಬ್ರೇಕ್ ತಗೊಳ್ಳೋ ಆಯಿತಾ?
ಹ್ಞೂ.
ಓಕೆ, ಅರಳುವ ಮೊಗ್ಗು ಕಾರ್ಯಕ್ರಮದಲ್ಲಿ ಇದೀಗ ಒಂದು ಪುಟ್ಟ ವಿರಾಮ.
ವಿರಾಮದ ಬಳಿಕ ಅರಳುವ ಮೊಗ್ಗು ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಿಂದು ಡ್ರೀಮ್ ಏನು? ಅಂದರೆ ನೀನು ಇದೇ ಥರ ಆಗಬೇಕು, ಇವ್ರ ಥರ ಆಗಬೇಕು, ಅವ್ರ ಥರ ಆಗಬೇಕು ಅಂತ.
ಕನಸು.
ಹ್ಞೂ
ನನಗೊಂದು ಡಾಕ್ಟರ್ ಆಗಲಿಕ್ಕೆ ಇಷ್ಟ.
ಡಾಕ್ಟರ್ ಆಗಬೇಕು ಅಂತ ಇಷ್ಟಪಡ್ತೀಯ. ಸೊ ಡಾಕ್ಟ್ರ್ ಆಗಬೇಕಿದ್ರೆ ಏನು ಕಲಿಬೇಕು?
ನಾನು ಡಾಕ್ಟರ್ ಆಗಬೇಕಂದ್ರೆ ಏನು ಕಲಿಬೇಕಂತ ಗೊತ್ತಿಲ್ಲ ನನಗೆ, ಐಡಿಯಾ ಗೊತ್ತಿಲ್ಲ.
ಐಡಿಯಾ ಇಲ್ಲ. ಓಕೆ, ಡಾಕ್ಟ್ರ್ ಆದಮೇಲೆ ನೀನು ಇಂಜೆಕ್ಷನ್ ಎಲ್ಲ ಕೊಡಬೇಕಲ್ಲ.
ಅದು ಇನ್ನು ಕಲಿಬೇಕು.
ಹೌದು ಅಲ್ಲ, ಈಗ ನೀನು ಡಾಕ್ಟ್ರ್ ಆದ್ಯಾ ಅಂತ ಅಂದ್ಕೋ, ಆಗ ಒಂದು ಚಿಕ್ಕ ಪಾಪು ಬರ್ತದೆ, ಆಯಿತು, ಅದಕ್ಕೆ ಇಂಜೆಕ್ಷನ್ ಕೊಡಬೇಕು, ಅದು ಅಳ್ತಾ ಇರ್ತದೆ.
ಹಾಂ ಹಾಂ
ಹೇಗೆ ಅದನ್ನು ಮೇಂಟೈನ್ ಮಾಡ್ತೀನಿ ನೀನು?
ನಾನು
ಚಾಕ್ಲೇಟ್ ಕೊಡ್ತೀಯಾ? ಮತ್ತೆ
ನಾನು
ಮಂಗ ಮಾಡ್ತೀಯಾ ಮಗುವನ್ನ?
ಇಲ್ಲ,
<laughs> ಮತ್ತೆ ಹೇಗೆ ಮಾಡ್ತೀಯಾ? ಅದು ಅಳ್ತಾ ಇರ್ತದೆ, ಸಣ್ಣ ಮಕ್ಕಳು ಅಳ್ತಾರೆ, ನೀನು ಸಹ ಇಂಜೆಕ್ಷನ್ ಕೊಟ್ಟಾಗ ಅಳ್ತಿದ್ಯೇನ ಅಲ್ವಾ?
ನಾನು ಅಳ್ತಿರ್ಲಿಲ್ಲ,
ನಿಂಗೆ ಗೊತ್ತುಂಟ ನೀನು ಅಳ್ತಾ ಇರಲಿಲ್ಲ ಅಂತೇಳಿ?
ಅಮ್ಮನೇ ಹೇಳ್ತಿದ್ದಾರೆ.
ಅಮ್ಮ ಹೇಳ್ತಾರೆ ನಿಂಗೆ ಇಂಜೆಕ್ಷನ್ ಕೊಟ್ಟಾಗ ಸಹ ನೀ ಅಳ್ಲಿಲ್ವಾ? ಓಕೆ, ಗ್ರೇಟ್. ಹಾಂ ಸರಿ ಬಿಡು, ನನ್ನ ಥರದ ಮಕ್ಕಳು ಬಂದರು ಅಂತ ಅನ್ಕೊ, ನಾನು ಅಳ್ತೇನೆ ಇಂಜೆಕ್ಷನ್ ಎಲ್ಲ ಕೊಡುವಾಗ. ಏನು ಮಾಡ್ತೀಯಾ?
ಆವಾಗ ಅಲ್ಲಿ ಡ್ರಾಪ್ಸ್ ಹಾಕ್ತೇವೆ.
ಎಂತ ಡ್ರಾಪ್ಸ್ ಹಾಕ್ತೀಯಾ ನಿದ್ರೆ ಬರುವಾಗ? <laughs> ಅಳೋದೇ ಬೇಡ, ಇಂಜೆಕ್ಷನ್ ಕೊಟ್ಟೊಂದು ಕಳಿಸ್ತೇನೆ ಅಂತವಾ?
ಅಲ್ಲ, ನೋವ ನೋವಾದರೆ
ಹಾಂ ಓಕೆ, ನೋವು ಆಗದಾಗೆ. ಹ್ಞೂ ಈಗ ತುಂಬ ಅಜ್ಜಿಯರೆಲ್ಲ ಬರ್ತಾರೆ ಅಲ್ವಾ, ಅವರಿಗೆಲ್ಲ ಜ್ವರ ಎಲ್ಲ ಬಂದಿರ್ತದೆ.
ಅವರಿಗೆ ಮದ್ದು ಕೊಡ್ತೇವೆ.
ಹ್ಞೂ ಹಾಗೆ.
ಹಾಂ,
ಓಕೆ, ಡಾಕ್ಟ್ರ್ ಆಗಬೇಕಂತ ಇದೆಯಾ, ಅದಕ್ಕೆ ನೀನು ಸೈನ್ಸ್ ತೊಗೋಬೇಕು, ಎಮ್ ಬಿ ಬಿ ಎಸ್ ಕಲಿಬೇಕು. ಪರವಾಗಿಲ್ಲ, ನಿಂದು ಫೇವ್ರೇಟ್ ಅಲ್ಲ, ಹೇಗೂ ಸಹ ಮ್ಯಾಥ್ಸ್ ನಿಂದು ಫೇವ್ರೇಟ್, ಸೊ ನಿನಗೆ ಸೈನ್ಸ್ ಈಸಿ ಆಗ್ತದೆ ಬಿಡು ಅಲ್ವಾ? ಓಕೆ, ನೀನೀಗ ಅಪ್ಪನ ಜೊತೆ ಅಮ್ಮನ ಜೊತೆ ಎಲ್ಲ ಹೊರಗಡೆ ಹೋದಾಗ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀಯಾ?
ನಾನು ಮಾಲಿಗೆ ಹೋಗೋದು, ಆಮೇಲೆ ವಾಟರ್ ಪಾರ್ಕ್, ಮಕ್ಕಳ ಜೊತೆ ವಾಟರ್ ಪಾರ್ಕ್, ಎಲ್ಲ ಫ್ರೆಂಡ್ಸ್ ಇದ್ದಾರೆ ಅವ್ರ ಜೊತೆ ವಾಟರ್ ಪಾರ್ಕ್ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ತುಂಬ ವಾಟರ್ ಪಾರ್ಕ್ ಹೋಗಿದ್ದೇವೆ ನಾವು.
ಎಲ್ಲಿ ಎಲ್ಲಿ ಹೋಗಿದ್ಯಾ ವಾಟರ್ ಪಾರ್ಕ್?
ಟಿಂಟಾನ್, ಅಂಜಲಿ, ಮಾನಸ ವಾಟರ್ ಪಾರ್ಕ್, ಆಮೇಲೆ ತುಂಬ ವಾಟರ್ ಪಾರ್ಕ್.
ಹಾಂ, ಮಾನಸ. ಹಾಂ, ನಿಮಗೆ ವಾಟರ್ ಪಾರ್ಕ್ ಇಷ್ಟ ಆಗುದಾ?
ಹಾಂ,
ಓಕೆ, ಇದು ನಿಮಗೆ ಬೇರೆ
ಸ್ವಿಮ್ಮಿಂಗ್ ಕ್ಲಾಸಸ್ ಹೋಗ್ತೇನೆ ನಾನು.
ಹೋಗ್ತೀಯಲ್ಲ, ಹಾಗೆ ನಿಮಗೆ ವಾಟರ್ ಫಾಲ್ ಇಷ್ಟ ಆಗುದಾ ಅಂತ ಅಲ್ವಾ? ಬೇರೆ ಕಡೆ ಎಲ್ಲ ಎಲ್ಲ ಹೋಗಿದ್ಯಾ ಅದು ಬಿಟ್ಟು ಟೆಂಪಲ್ಸ್ ವಿಸಿಟ್?
ನಾನು ಟೆಂಪಲ್ಸ್ ತುಂಬ ಹೋಗಿದ್ದೇನೆ.
ಹ್ಞೂ
ಆಮೇಲೆ ಕೊಡಚಾದ್ರಿ ಬೆಟ್ಟ ಟ್ರೆಕ್ಕಿಂಗ್ ಹಾಗೆಲ್ಲ ತುಂಬ ಮಕ್ಕಳನ್ನೆಲ್ಲ ಕರ್ಕೊಂಡು, ಮತ್ತು ನನ್ನ ಅಣ್ಣನೊಟ್ಟಿಗೆ ಹೋಗ್ತೇನೆ.
ಹ್ಞೂ ಓಕೆ, ನಿಮ್ಮದು ಸ್ಕೂಲಲ್ಲಿ ಟೂರೆಲ್ಲ ಇರ್ತದಾ?
ನಮ್ಮ ಸ್ಕೂಲಲ್ಲಿಲ್ಲ,
ಮತ್ತು ನಿಮ್ಮದು ಸ್ಕೂಲ್ ಡೇಸ್ ಮಾತ್ರವಾ?
ಸ್ಕೂಲ್ ಡೇ ಅಷ್ಟೇ.
ಓಕೆ, ಸ್ಕೂಲ್ ಡೇ ಮುಗೀತಾ ಅಂತಲ್ಲ?
ಮುಗೀತು, ಮೊನ್ನೆ ಆಯಿತು.
ಏನು ಪರ್ಫಾರ್ಮೆನ್ಸ್ ಮಾಡಿದ್ಯಾ?
ನನಗೆ ನನಗೆ ಕೊಡಗು ಡ್ಯಾನ್ಸ್ ಕೊಟ್ಟಿದ್ದಾರೆ.
ಹೌದಾ? ಅದಕ್ಕೆ ಡ್ರೆಸ್ ಎಲ್ಲ ಎಂತ ರೆಡಿಮೇಡ್ ಇತ್ತಾ ಅಲ್ಲ?
ಹೊಲಿಸಿದ್ರು, ಆಮೇಲೆ ನಾವು ಹಾಕೋದಷ್ಟೆ.
ಹಾಂ, ಓಕೆ. ನೀನೀಗ ಭರತ ಇದು ಯಾವುದು ಯಕ್ಷಗಾನ ಕ್ಲಾಸಿಗೆ ಹೋಗ್ತೀಯಾ, ಭರತನಾಟ್ಯ ಕ್ಲಾಸಿಗೆ ಹೋಗ್ತಿದ್ಯಾ?
ನಾನು ಶಾಲೆಯಲ್ಲಿ ಭರತನಾಟ್ಯ ಸಂಗೀತ ಹೋಗ್ತೆ.
ಓಕೆ, ಸ್ಕೂಲಲ್ಲಿ. ಸೊ ನಿಂಗೀಗ ಕೊಡಗು ಡ್ಯಾನ್ಸ್ ಇಷ್ಟ ಆಯಿತಾ ಅಲ್ಲ ಭರತನಾಟ್ಯವೇ ಇಷ್ಟ ಆಯಿತಾ?
ಎರಡು.
ಎರಡು ಸಹ ಇಷ್ಟ ಆಯಿತು. ಇದು ಫಿಲ್ಮಿ ಡ್ಯಾನ್ಸಲ್ಲಿ ಏನು ಮಾಡೋದಿಲ್ಲ ನೀನು?
ಒಂದೊಂದು ಸಲ ಅಣ್ಣನ ಗೆಟ್ ಟುಗೆದರು, ಒಂದೊಂದು ಸಲ ಮದುವೆಗೆಲ್ಲ ಮಾಡ್ತೆ, ಮತ್ತೆ ಹೋಗೋದು.
ಹ್ಞೂ, ಹೋಗೋದಿಲ್ಲ. ಓಕೆ, ನಿಮ್ಮದು ಈಗ ಫಂಕ್ಷನ್ಸ್ ಎಲ್ಲ ಇರ್ತದಲ್ವಾ, ಆಗ ನೀನೇನಾದರೂ ಪರ್ಫಾರ್ಮೆನ್ಸ್ ಎಲ್ಲ ಕೊಡ್ತೀಯಾ?
ಹಾಂ, ಡ್ಯಾನ್ಸ್.
ಡ್ಯಾನ್ಸ್ ಮಾಡ್ತೀಯಾ? ಓಕೆ. ಈಗ ನಿನ್ನ ಪಪ್ಪನ ಜೊತೆ ಹೊರಗೆ ಹೋದಾಗ, ಅಂದರೆ ಹೋಟೆಲ್ಗೆಲ್ಲ ಹೋದಾಗ ಯಾವುದು ಫುಡ್ ಜಾಸ್ತಿ ಆರ್ಡ್ರ್ ಮಾಡ್ತೀಯಾ?
ನನಗೆ ಸೂಪ್.
ಸೂಪ್ ಇಷ್ಟವಾ?
ಸೂಪ್.
ಮನೇಲಿ ಅಮ್ಮ ಮಾಡೋದ್ರಲ್ಲಿ ಯಾವ್ದು ತುಂಬ ಇಷ್ಟ ಆಗೋದು ನಿನಗೆ?
ನನಗೆ ಅಮ್ಮ ಮಾಡೋದ್ರಲ್ಲಿ ಎಲ್ಲ ಇಷ್ಟ ಆಗ್ತದೆ.
ಎಲ್ಲ ಸಹ ಇಷ್ಟ ಆಗ್ತದಾ? ಯಾವ್ದು ಸಹ ಇಷ್ಟ ಇಲ್ಲ ಅಂತ ಹೇಳೋ ಆಪ್ಷನ್ನೇ ಇಲ್ಲ ನಿನಗೆ ಅಲ್ವಾ?
ನನಗೆ ಒಂದಿಷ್ಟ ಇಲ್ಲ, ಹುಗ್ಗಿ.
ಯಾವುದು? ಯಾಕೆ
ಅದು ನನಗೆ ಸ್ವಲ್ಪ ಇಷ್ಟ ಆಗೋದಿಲ್ಲ.
ಇಷ್ಟ ಆಗೋದಿಲ್ವಾ? ಸರಿ, ಈಗ ಅಮ್ಮ ಸಂಡೇಸ್ ಎಲ್ಲ ಏನು ಸ್ಪೆಷಲ್ ಮಾಡ್ತಾರೆ, ಬೇರೆ ಟೈಮಲ್ಲಿ ಏನು ಸ್ಪೆಷಲ್?
ಸಂಡೇಸ್ ಎಲ್ಲ ದಿವಸ ಸ್ಪೆಷಲ್ ಸ್ಪೆಷಲಿ ಮಾಡ್ತಿರ್ತಾರೆ.
ಹ್ಞೂ,
ಸಂಡೇಸ್ ಒಂದು ದಿವಸ ಪೂರಿ ಭಾಜಿ ಮಾಡ್ತಾರೆ.
ಪೂರಿ ಭಾಜಿ. ಎಷ್ಟು ತಿಂತೀಯ ಪೂರಿ ಭಾಜಿ?
ನಾಲ್ಕು.
ನಾಲ್ಕು ತಿಂತೀಯಾ? ಓಕೆ, ನಿಂದು ಫೇವ್ರೆಟ್ ಫುಡ್ ಅದೇಯಾ?
ಅಲ್ಲ, ನನ್ನ ಫೇವ್ರೆಟ್ ಫುಡ್ ಮಸಾಲೆ ದೋಸೆ ಮತ್ತು ಬಿಸಿಬೇಳೆಬಾತ್.
ಓಕೆ, ಅದನ್ನು ಯಾವ ದಿವಸ ಮಾಡ್ತಾರೆ ಅಮ್ಮ?
ಅಮ್ಮ ಅದು ಬುಧವಾರ ಶುಕ್ರವಾರ ಹಾಗೆಲ್ಲ ಮಾಡ್ತಾರೆ.
ಹ್ಞೂ, ನಿಮಗೆಂತ ಸ್ಕೂಲಿಗೆ ಟಿಫಿನ್ ಬಾಕ್ಸ್ ತೊಗೊಂಡು ಹೋಗ್ಲಿಕ್ಕೆ ಉಂಟಾ ಇಲ್ವಾ?
ಕೆಲವೊಮ್ಮೆ ಕೃಷ್ಣ ಮಠಕ್ಕೆ ಹೋಗಿ ಭೋಜನ ಶಾಲೆಯಲ್ಲಿ ತಿಂತೆ.
ಹೌದು.
ಅಮ್ಮ ಅಜ್ಜಿ ಮನೆಗೆ ಹೋದರೆ, ಇಲ್ಲಾಂದರೆ ಟಿಫನ್ ತಗೊಂಡು ಹೋಗ್ತೆ.
ಹಾಂ, ಸ್ಕೂಲಲ್ಲಿ ಪರ್ಮಿಷನ್ ಕೊಡ್ತಾರಾ ನಿಮಗೆ ಔಟ್ಸೈಡ್ ಬರಲಿಕ್ಕೆ?
ಹಾಂ,
ಅಂದರೆ ನೀನು ಅಮ್ಮನ ಜೊತೆ ಬರೋದಕ್ಕೆ ಮಾತ್ರ, ನೀವಾಗಿ ಹೋಗ್ಲಿಕ್ಕಿಲ್ಲ, ಸ್ಕೂಲ್ನವರು ಹೋಗ್ಲಿಕ್ಕಿಲ್ವಾ?
ಸ್ಕೂಲವ್ರು ಹೋಗ್ಬೋದು, ನಾವಾಗೇ ಹೋಗ್ಬೋದು.
ಹೋಗ್ಬೋದಾ? ಎಷ್ಟು ಗಂಟೆ ಇರ್ತದೆ ನಿಮಗೆ ಲಂಚ್ ಬ್ರೇಕ್?
ಹನ್ನೆರಡು ಕಾಲದಿಂದ ಒಂದು ಹತ್ತು.
ಒಂದು ಹತ್ತು. ಓಕೆ, ಈಗ ನಿಮ್ಮದು ಲಂಚ್ ಆದ ನಂತರ ನೀವೇನೆಲ್ಲ ಮಾಡ್ತೀರಾ?
ಲಂಚ್ ಆದ ನಂತರ ಸ್ವಲ್ಪ ಬ್ರೇಕ್ ಇರ್ತದೆ ಮಧ್ಯದಲ್ಲಿ, ಆಮೇಲೆ ಸ್ಕೂಲ್ ಇದಾಗ್ ಶುರು ಆಗ್ತದೆ, ಸ್ಟಾರ್ಟ್ ಆಗ್ತದೆ.
ಹ್ಞೂ, ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ಯಾವುದು ಕ್ಲಾಸ್ ಇರೋದು ನಿಮಗೆ ಜಾಸ್ತಿಯಾಗಿ?
ಜಾಸ್ತಿಯಾಗಿ ಮಧ್ಯಾಹ್ನ ನಮ್ಮದೇ ಗಣಿತ, ಮ್ಯಾಥ್ಸ್ ಹಾಗೇನೆ ಮಾಡ್ತಾರೆ.
ಓ, ಗಣಿತ ನಿಮಗೆ ಮಧ್ಯಾಹ್ನ ಇಟ್ಟಿದ್ದಾರಾ? ನಿದ್ರೆ ಬರೋದಿಲ್ವನಾ ಊಟ ಎಲ್ಲ ಆದ ನಂತರ?
ಇಲ್ಲ, ಬೆಳಗ್ಗೆ ಸಹ ಇಡ್ತಾರೆ, ಮಧ್ಯಾಹ್ನ ಸಹ ಇಡ್ತಾರೆ.
ಅಂದರೆ ಈಗ ನಿಮಗೆ ಬೆಳಿಗ್ಗೆ ಇದ್ದ ಕ್ಲಾಸ್ ಮಧ್ಯಾಹ್ನ ಪುನಃ ರಿಪೀಟಾ?
ಅಲ್ಲ, ರಿಪೀಟ್ ಅಲ್ಲ, ಅದದ್ದೇ continuation.
ಹ್ಞೂ, Okay. Morning first hour ಏನಿರ್ತದೆ
ಫಸ್ಟ್ ಏನಾದರೂ ಮಾಡ್ತಾರೆ ನಮಗೆ ಪಾಠ.
ನಿಮಗೆ? ಅಲ್ಲಲ್ಲ, ಹಾಗೆಲ್ಲ ನಿಮಗೆ ಪರ್ಟಿಕ್ಯುಲರ್ ಇದೇ ಟೈಮ್ ಟೇಬಲ್ ಮೇಂಟೈನ್ ಮಾಡಬೇಕು ಅದೆಲ್ಲ ಏನಿಲ್ಲ?
ಈಗ ನಿಮ್ಗೆ ಹೇಗೆ ಗೊತ್ತಾಗ್ತದೆ ನೆಕ್ಸ್ಟ್ ಅವರ್ ಯಾವ ಕ್ಲಾಸ್ ಅಂತ?
ನಮಗೆ ಟೀಚರ್ ಹೇಳಿ ಹೋಗ್ತಾರೆ.
ಓ, ಟೀಚರ್ ಹೇಳಿ ಹೋಗ್ತಾರೆ ಹಾಗೆ. ಇಲ್ಲ ಅಂದರೆ ನೀವು ಎಲ್ಲ ಬುಕ್ಸ್ ತಗೊಂಡೋಗೋದು ಹೋಗಲೇಬೇಕು. ದಿನದಲ್ಲಿ ಯಾವುದು ಒಂದು ಕ್ಲಾಸ್ ಇಲ್ಲ ಅಂತೇಳಿ ಏನಿಲ್ಲ. ಓಕೆ, ಕಾಪಿ ಎಲ್ಲ ಬರೀಲಿಕ್ಕೆ ಇರ್ತದಾ?
ಹಾಂ,
ನನಗೆ ಹೋಮ್ವರ್ಕಿಗೆ ಯಾರು ಹೆಲ್ಪ್ ಮಾಡ್ತಾರೆ ಮನೆಯಲ್ಲಿ?
ನಾನೇ ಬರೆಯೋದು.
ನೀನೇ ಬರೆಯೋದು, ಯಾರು ಸಹ ಹೆಲ್ಪ್ ಮಾಡೋದಿಲ್ಲ?
ಅಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಓಕೆ, ಮತ್ತು ಟಿ ವಿಯಲ್ಲಿ ಏನೆಲ್ಲ ನೋಡ್ತೀಯಾ?
ಕಾರ್ಟೂನ್ಸ್.
ಕಾರ್ಟೂನ್ಸ್ ಮಾತ್ರವಾ? ಮೂವೀಸಿಗೆಲ್ಲ ಹೋಗಿದ್ಯಾ?
ಕೆಲವೊಮ್ಮೆ ಒಂದು ಸಲ ಒಂದು ಸಲ ಮೂವಿ ನೋಡ್ತೆ ಅಷ್ಟೆ.
ಹ್ಞೂ. ಯಾರು ನಿಂದು ಫೇವ್ರೆಟ್ ಹೀರೋ?
ಅನಿಲ್ ಕಪೂರ್.
ಅನಿಲ್ ಕಪೂರ್. ಕನ್ನಡದಲ್ಲಿ?
ಕನ್ನಡ ನೋಡೋದಿಲ್ಲ ನಾನು,
ಓ, ನೀನು ಖಾಲಿ ಹಿಂದಿಯಲ್ಲೇ ಇದ್ದೆ, ಕನ್ನಡ ಎಲ್ಲ ನೋಡುವ ಹಾಗೆ ಇಲ್ಲ. ತುಳು ಸಹ ನೋಡೋದಿಲ್ವಾ ಅಂತಲ್ಲ?
ತುಳು ನೋಡೋದಿಲ್ಲ.
ಇಲ್ಲ. ಯಾಕೆ ನಿಂಗೆ ಅನಿಲ್ ಕಪೂರ್ ಇಷ್ಟ ಆದದ್ದು?
ಅವನು ಒಳ್ಳೆಯದಾಗಿ ಆ್ಯಕ್ಟ್ ಮಾಡ್ತಾನೆ.
ಆ್ಯಕ್ಟ್ ಮಾಡ್ತಾನೆ ಅಂತವಾ? ಸರಿ, ಹೀರೋಯಿನ್ಸ್? ಹೀರೋಯಿನ್ ಯಾರು ಇಷ್ಟ ಇಲ್ವಾ? ನೀನೇ ಒಂದು ದೊಡ್ಡ ಹೀರೋಯಿನ್ ಅಲ್ವಾ? ಅದಕ್ಕೆ ನಮಗೆ ಯಾಕೆ ಹೀರೋಯಿನ್ಸ್ ಎಲ್ಲ ಇಷ್ಟ ಆಗಬೇಕು ಅಲ್ವಾ? ಓಕೆ, ಈ ಡ್ರೆಸ್ ಎಲ್ಲ ತಗೊಂಡ್ಬಂದಿದ್ದು ಎಲ್ಲಿಂದ?
ಇದು ಜಯಲಕ್ಷ್ಮಿ, ಇದು ಹೊಲಿಸಿತ್ತು ಟಾಪ್.
ಜಯಲಕ್ಷ್ಮಿ. ಯಾವುದು? ಓಕೆ, ಇದು ಸ್ಕರ್ಟ್ ಮಾತ್ರ ತಗೊಳೋದಾ? ಓಕೆ, ನಿಂದು ಫೇವ್ರೆಟ್ ಕಲರ್ ಯಾವುದು?
ಬ್ಲೂ.
ಬ್ಲೂ. ಓಕೆ, ಎಷ್ಟು ಕಲರ್ ಎಷ್ಟು ಉಂಟು ಬ್ಲೂ ಕಲರ್ದು ಡ್ರೆಸ್?
ತುಂಬ ಇತ್ತು, ಈಗ ಉದ್ದ ಆಗ್ತಾ ಉದ್ದಾಗ್ತಾ ಸಣ್ಣ ಆಗ್ತಾ ಬಂತು.
ಹ್ಞೂ, ಎಲ್ಲ ಸಣ್ಣ. ಎಂತ ಮಾಡ್ತೀಯಾ ಆ ಡ್ರೆಸ್ಸನ್ನು ಈಗ? ಮನೆ ಹತ್ರ ಹಾಕ್ತಿದ್ಯಾ?
ಆ ಡ್ರೆಸ್ ಮನೆಯಲ್ಲಿ ಹಾಕ್ತೆ ಒಂದು ಒಮ್ಮೊಮ್ಮೆ.
ಹ್ಞೂ. ಓಕೆ, ಮತ್ತು ಕ್ಲಾಸಿಗೆ ಹೋಗುವಾಗ ಹೇಗೆ ಹೋಗ್ತೀಯಾ?
ಕ್ಲಾಸಿಗೆ ಹೋಗುವಾಗ ಬೇರೆ ಬೇರೆ ಡ್ರೆಸ್ ಹಾಕೊಂಡು ಹೋಗ್ತೆ.
ಓಕೆ, ಈಗ ನಿನಗೆ ಅಲ್ಲಿ ಕ್ಲಾಸಿಂದೆಲ್ಲ ಬಂದು ಟಯರ್ಡ್ ಆಗಿರೋದಿಲ್ವಾ? ಅಂದರೆ ಸಾಕಾಗಿರೋದಿಲ್ವಾ?
ಇಲ್ಲ,
ಸಾಕೇ ಆಗೋದಿಲ್ವಾ?
ಆಗ್ತದೆ ಒಮ್ಮೊಮ್ಮೆ.
ಓಕೆ, ನಿನಗೆ ಅಲ್ಲಿ ಕ್ಲಾಸಿಗೆ ಹೋಗ್ತೀಯಲ್ಲ, ಅಲ್ಲಿ ನಿಂದು ಯಾರು ಫೇವ್ರೇಟ್? ಅಂದರೆ ಒಬ್ಬರು ಫ್ರೆಂಡ್ ಅಂತ ಯಾರಾದರೂ ಇದ್ದಾರಾ?
ಫ್ರೆಂಡ್ ಅಂತ ಅಷ್ಟೊಂದಿಲ್ಲ,
ಅಷ್ಟೊಂದು ಯಾರೂ ಇಲ್ವಾ? ಮತ್ತು ಈಗ ನೀನು ಈಗ ನಿನ್ನ ಪಕ್ಕದಲ್ಲಿ ಯಾರಾದರೂ ಕೂತಾಗ ಅವ್ರ ಜೊತೆ ಮಾತನಾಡ್ತೀಯ ಇಲ್ವಾ?
ಮಾತನಾಡ
ಓಕೆ, ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ಮಾತಾಡೋದು. ನಿಂದು ಫೇವ್ರೇಟ್ ಅಥವಾ ಬೆಸ್ಟ್ ಫ್ರೆಂಡ್ ಅದೆಲ್ಲ ಅಂತ ಯಾರೂ ಇಲ್ಲ.
ಇರುವುದಿಲ್ಲ.
ಸರಿ, ಈಗ ನೀನು ಸ್ಕೂಲಲ್ಲಿ ಆಬ್ಸೆಂಟ್ ಆದಿ, ಓಕೆನಾ? ಓಕೆ, ನಿನಗೆ ಅದು ಇಂತಿಂಥ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಇಂತಿಂಥ ಕ್ಲಾಸ್ ಆಗಿದೆ ಅಂತ ಯಾರು ಹೇಳ್ತಾರೆ?
ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಕಳಿಸ್ತಾರೆ ವಾಟ್ಸಪ್ಪಲ್ಲಿ.
ಹ್ಞೂ. ಫ್ರೆಂಡ್ಸಿಗೆಲ್ಲ ಹೆಲ್ಪ್ ಮಾಡ್ತೀಯಾ?
ಹಾಂ,
ಏನೆಲ್ಲ ಹೆಲ್ಪ್ ಮಾಡಿದ್ಯಾ?
ತುಂಬ ಹೆಲ್ಪ್ ಮಾಡಿದ್ದೇನೆ.
ತುಂಬ ನೋಟ್ಸ್ ಎಲ್ಲ ಬರೆದು ಕೊಟ್ಟಿದ್ಯಾ?
ನೋಟ್ಸ್ ಎಲ್ಲ ಬರೆದು ಕೊಲ್ ಕೊಟ್ಟಿದ್ದೇನೆ, ಒಮ್ಮೊಮ್ಮೆ ಬರೆದು ಕೊಟ್ಟಿದ್ದೇನೆ.
ಹ್ಞೂ.
ಮತ್ತು ಏನಾದರೂ ಸಹಾಯ ಮಾಡ್ತಿರ್ತೇನೆ.
ಓಕೆ, ಎಕ್ಸಾಮ್ಸಿಗೆಲ್ಲ ಹೆಲ್ಪ್ ಮಾಡ್ತೀಯಾ?
ಇಲ್ಲ,
ಎಕ್ಸಾಮಲ್ಲಿ ಹೆಲ್ಪ್ ಮಾಡೋದಿಲ್ಲ, ಏನಾದರೂ ಬೇರೆ ಟೈಮಲ್ಲಿ ಹೆಲ್ಪ್ ಮಾಡು. ಓಕೆ, ನೋಟ್ಸ್
ಎಕ್ಸಾಮಲ್ಲಿ ಹೆಲ್ಪ್ ಮಾಡಲಿಕ್ಕಿಲ್ಲ ನಮಗೆ.
ಯಾರಿಗೂ ಮಾಡಲಿಲ್ವಾ?
ಓಕೆ, ಸ್ಟ್ರಿಕ್ಟ್ ಆಗಿದೆಯಾ ಅಲ್ವಾ? ಯಾರು ನಿಂದು ಇದು ಫೇವ್ರೇಟ್ ಸಬ್ಜೆಕ್ಟ್? ಈಗ ಮ್ಯಾಥ್ಸ್ ಅಂತ ಹೇಳಿದೆ ಅಲ್ವಾ? ಸೊ ಅವರದ್ದು ಹೇಗಿದ್ದಾರೆ ಅವ್ರ ಮ್ಯಾಮ್ ಮ್ಯಾಮ ಸರ?
ನಮ್ಮದೇ ಶಿಲ್ಪ ಟೀಚರೇ.
ಎಲ್ಲ ಸಬ್ಜೆಕ್ಟಿಗೆ ಅವರೇ ನಿಮಗೆ?
ಮತ್ತು ಸ್ಪೋಕನ್ ಇಂಗ್ಲೀಷ್ ಬೇರೆ, ಡ್ರಾಯಿಂಗ್ ಬೇರೆ, ಆಮೇಲೆ ಜಿ ಕೆ ಬೇರೆ, ಲೈಬ್ರರಿ ಬೇರೆ.
ಹ್ಞೂ ಹ್ಞೂ ಕನ್ನಡ ಎಲ್ಲ?
ಅವರೇ.
ಓಕೆ. ಈಗ ನಿಮಗೆ ಕ್ಲಾಸ್ ಟೀಚರ್ ಆದರೆ ಅವರು ಒಂದೆಷ್ಟು ಸಬ್ಜೆಕ್ಟ್ ತಗೊಳ್ತಾರೆ?
ಒಂಬತ್ತು
ಒಂಬತ್ತು ಸಬ್ಜೆಕ್ಟ್ ಅವ್ರು ತಗೋಬೇಕಾ? ಮತ್ತು ಉಳಿದದೆಲ್ಲ ಬೇರೆಯವ್ರು ತಗೊಳ್ತಾರೆ. ಈಗ ನಿಮ್ಮ ಕ್ಲಾಸಿಗೆ ಇದ್ದವ್ರು ಬೇರೆ ಕ್ಲಾಸಿಗೆ ಸೇರ್ತಾರಾ ಟೀಚರ್ಸ್ನವರು?
ಇರ್ತಾರೆ.
ಓಕೆ, ನೀನು ಸೀನಿಯರ್ಸ್ ಜೊತೆ ಎಲ್ಲ ಮಾತಾಡ್ತೀಯಾ?
ಸೀನಿಯರ್ ಜೊತೆ ಮಾತಾಡಲಿಕ್ಕೆ ಬಿಡುವುದಿಲ್ಲ ನಮ್ಮ
ಯಾಕೆ?
ನಮಗೆ ಹಾಗೆಯೇ ಹೋಗಲಿ.
ಅಲ್ಲ, ಈಗ ನಿಮಗೆ ಬ್ರೇಕ್ ಟೈಮಲ್ಲಿ ಅವರು ಸಹ ಸಿಗ್ತಾರಲ್ವಾ? ನಿಮಗೆ ಬೇರೆ ಟೈಮ್, ಅವರಿಗೆ ಬೇರೆ ಟೈಮ್.
ಆಹಾ, ಒಂದೇ ಟೈಮ್, ಆದರೆ ನಮಗೆ ಆಚೆ ಈಚೆ ಪ್ಲೇಸ್ ಬಿಡಲಿಕ್ಕಿಲ್ಲ.
ಹಾಂ, ಹೌದಾ? ಹಾಗಿಲ್ವಾ? ಈಗ ವಾಶ್ರೂಮ್ಗೆಲ್ಲ ಹೋಗ್ತೀರಲ್ಲ ನೀವು, ಆವಾಗಲ್ಲಿ ಯಾರು ಸಿಗುವುದಿಲ್ವಾ?
ಹಾಂ, ಇಲ್ಲ, ನಮಗೆ ಅವರಿಗೆ ಫಸ್ಟ್ ಹೋಗ್ತಾರೆ ಸೀನಿಯರ್ಸ್, ನಾವು ಮತ್ತೆ ಹೋಗ್ತೇವೆ, ಲಾಸ್ಟಿಗೆ ನಾವು ಹೋಗ್ತೇವೆ.
ಹ್ಞೂ, ಲಾಸ್ಟಿಗೆ ನಿಮಗೆ ಹಾಗೆಯಾ? ಈಗ ಅಸೆಂಬ್ಲಿಯಲ್ಲೆಲ್ಲ ಸಿಗ್ತಾರಲ್ಲ ಆಗ?
ಆಗ ಲೈನ್ ನಿಲ್ತೇವೆ, ಆವಾಗ ಯಾರು ಸಿಕ್ಕೋದಿಲ್ಲ, ಮಾತಾಡಲಿಕ್ಕಿಲ್ಲ ಅವಾಗ.
ಓಕೆ, ನಿಂದು ಮನೆ ಹತ್ರದ ಫ್ರೆಂಡ್ಸ್ ಎಲ್ಲ ಯಾರಿಲ್ವಾ?
ನಾವು ಫ್ಲ್ಯಾಟಲ್ಲಿರೋದು.
ಹ್ಞೂ. ಓ, ಹಾಗೆ ನಿಮಗೆ ಯಾರು ಸಹ ಫ್ರೆಂಡ್ಸ್ ಇಲ್ಲ?
ಇದ್ದಾರೆ, ತುಂಬ ಜನ ಇದ್ದಾರೆ, ಒಂದು ಹನ್ನೊಂದು ಜನ ಇದ್ದಾರೆ.
ಇದ್ದಾರಾ? ಅಲ್ಲಿದ್ದಾರಾ? ಹ್ಞೂ. ಏನೆಲ್ಲ ಮಾಡ್ತೀರಾ ಹನ್ನೊಂದು ಜನ ಸೇರಿ?
ಮುಂಚೆ ಕೊರೋನಾ ಟೈಮಲ್ಲಿ ಆಟ ಆಡ್ತಿದ್ವಿ, ಈಗ ಆಟ ಆಡಲಿಕ್ಕೆ ಟೈಮ್
ಹ್ಞೂ. ಆಟ ಆಡಲಿಕ್ಕೆ ಟೈಮ್ ಸಿಗಲಿಕ್ಕೆ ನೀನು ಇರುವುದೇ ಇಲ್ಲಲ್ಲ ಫ್ರೀಯಾಗಿ.
ಕೆಲವು ಕೆಲವೊಮ್ಮೆ ಇರ್ತೇನೆ ಫ್ರೀಯಾಗಿ, ಕೆಲವೊಮ್ಮೆ ಇರೋದಿಲ್ಲ.
ಹ್ಞೂ, ಇರುವುದೇ ಇಲ್ಲ. ಸರಿ, ಏನಾದರೂ ಸಾಂಗ್ಸ್ ಏನಾದರೂ ಹಾಡಲಿಕ್ಕೆ ಇಷ್ಟಪಡ್ತೀಯಾ?
ಹ್ಞೂ.
ಸರಿ, ಯಾವ ಸಾಂಗ್ ಹಾಡ್ತೀಯಾ?
ತೊರೆದು ಜೀವಿಸಬಹುದು,
ಹ್ಞೂ, ಸರಿ, ಹಾಡು.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ರಾಯತ ಮುನಿದರೆ ರಾಜ್ಯವನೇ ಬಿಡಬಹುದು, ಕಾಯದ ಪಿತ ನಿನ್ನ ಅಡಿಯ ಬಿಡಲಾಗದು ಬಿಡಲಾಗದು ಬಿಡಲಾಗದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಒಡಲು ಹಸಿಯಲು ಅನ್ನವಿಲ್ಲದಲೇ
ಹ್ಞೂ,
ಇರಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು, ಮಡದಿ ಮಕ್ಕಳ ಕಡೆಗೆ ತೊಲಗಿಸಿಯೇ ಬಿಡಬಹುದು, ಕಡಲಡಿಯ ನಿನ್ನಡಿಯ ಗಳಿಗೆ ಬಿಡಲಾಗದು ಬಿಡಲಾಗದು ಬಿಡಲಾಗದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಹರಿ ನಿನ್ನ ಚರಣಗಳ.
ಚೆನ್ನಾಗಿದೆಯಾ? ಯಾರು ಹೇಳಿಕೊಟ್ಟದ್ದು ಈ ಸಾಂಗ್?
ಅಮ್ಮ.
ಅಮ್ಮ ಹೇಳಿಕೊಟ್ರು. ನನ್ನ ಕಾರ್ಯಕ್ರಮಕ್ಕೆ ಬಂದೆಯಲ್ಲ, ತುಂಬ ಖುಷಿ ಆಯ್ತು ನಿನ್ನ ಜೊತೆ ಮಾತಾಡಿ.
ಹಾಂ, thank you.
All the best. Thank you. ಇದಾಗಿತ್ತು ಇವತ್ತಿನ ಅರಳುವ ಮಗು ಕಾರ್ಯಕ್ರಮ. ನಾನಂತೂ ಇವಳ ಜೊತೆ ಮಾತಾಡಿ ತುಂಬಾ ಎಂಜಾಯ್ ಮಾಡಿದೆ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿರ್ತೀರಂತ ಭಾವಿಸ್ತಾ ಮುಂದಿನ ವಾರ ಇನ್ನೊಬ್ಬ ಪುಟಾಣಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ಟಿವಿ.